ನೋಡ್ರಿ ಅನಾಹುತ ಮಂದಿ, ನೀವು ಹೆಸರು ಲಕ್ಷ್ಮಣ ಡಪಳಾಪುರ ಅಂತ ಹೇಳ್ರಿ. ಕಬ್ಬು ಕಡಿಯಕ್ಕೆ ಭಾಳ ಭಾರಿ ರೀ ಹುಡುಗ್ರಿ. ಆದರೂ ಒಟ್ಟರು ಕೂಡಿ ಕಬ್ಬು ಕಡಿಯತ್ತಿದ್ದೀವಿ ರೀ. ಆದರೂ ಗಾಡಿ ಬಂತ್ರಿ, ಗಾಡಿ ಹೇರಕ್ಕೆ ಅಟ್ರು ಕೂಡಿ ಗಾಡಿ ಹೇರಿ ಬಿಟ್ಟಿವಿ ನೋಡ್ರಿ ಅಟ್ರಾಗ. ಆದರೂ ನಮ್ಮ ಹುಡುಗರು ಅಟ್ರು ಕೂಡಿ ಇಲ್ಲೆಲ್ಲರೂ ಕೂಡಿ ಕೂತೀವಿ ರೀ. ಒಂದು ತುಸು ಮಂದಿ ಕಬ್ಬು ಕಡಿಯಕ್ಕೆ ಹೊಂಟೀವಿ ನೋಡ್ರಿ ಅಟ್ರು ಕೂಡಿ. ಪೈಲ ಒಂದು ತುಸು ಕಬ್ಬು ಕಡ್ದಿದ್ದೀವಿ ರೀ. ಇನ್ನೊಂದು ತುಸು ಕಡಿಬೇಕಂತೇಳಿ ಕಡಿಲಕ್ಕ ಹೋಗೇ ಬಿಟ್ಟಿವಿ ರೀ ಅಟ್ರಾಗ. ಆಮ್ಯಾಲತ್ರಿ ಆಮೇಲೆ ಅಟ್ರು ಕೂಡಿ ಕಬ್ಬು ಕಡಿಯೋದಾತ್ರಿ. ಆಮೇಲೆ ಚಕಡಿ ತೆಗಿಲಕ್ಕ.
ನೋಡ್ರಿ, ಚ ಚಕಡಿಗಳು ಲೋಡ್ ಆಗ್ಯಾವ್ರಿ. ಚಕಡಿ ತೆಗಿಲಕ ಹೊಂಟೆ ಬಿಟ್ಟಿವಿ ನೋಡ್ರಿ. ನಮ್ಮ ಗ್ಯಾಂಗ್ಮನ್ ಒಬ್ಬ ಮುಂದೆ ಹೋಗ್ಯಾನ್ರಿ. ಅದೇ ರೀತಿ ಶಂಕರ ಶಂಕರಯ್ಯ ಹಿರೇಮಠ ಅವರು ಕೂಡ ಹೋಗಿದ್ದಾರೆ. ಆಮೇಲೆ ನಾವು ಎಲ್ಲರೂ ಕೂಡಿ ನಾಲ್ಕು ಗಾಲಿ ಡಿಬಿ ಅಂತ ಇಲ್ಲೇ ಕೂತ್ಬಿಟ್ಟಿವಿ ನೋಡ್ರಿ, ಇಂಜನ್ ಬರ್ತಕ ಅಂತೇಳಿ. ಆಮೇಲೆ ಇಂಜನ್ ಬರ್ತಕ ಇಲ್ಲೇ ಕೂತೀವ್ರಿ. ನಮ್ಮ ಹುಡುಗರು ಎಲ್ಲರೂ ಇಲ್ಲೇ ಕೂತ್ಕೊಂಡ ಇಂಜನ್ ಬರ್ತಕ ಹಾದಿ ದಾರಿ ನೋಡೇ ನೋಡಿದೀವ್ರಿ. ಆದರೂ ಇಂಜನ್ ಬರ್ಲಿಲ್ಲ ರೀ. ನಾವು ಅನ್ಕತಕ ಅಂತೇಳಿ ನಾಷ್ಟಾಕ್ ಹೋಗೇ ಬಿಟ್ಟಿವಿ ನೋಡ್ರಿ. ಅನಾಹುತ ಮಂದಿ ಭಾಳ ಬೆರಿಕಿರಿ ನೀವು.